ಇವತ್ತು ಮಾಜಿ ಮುಖ್ಯಮಂತ್ರಿ ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷರು ಹಾಗೂ ಮಂಡ್ಯದ ಅಭ್ಯರ್ಥಿಯಾಗಿರುವಂತಹ ಕುಮಾರಣ್ಣವರ ಪರವಾಗಿ ನಾಗಮಂಗಲದಲ್ಲಿ ನಡೀತಾ ಇರುವಂತಹ ಚುನಾವಣಾ ಸಭೆಯಲ್ಲಿ ಭಾಗಿಯಾಗಲಿಕ್ಕೆ ನಾನು ಬಂದಿದ್ದೀನಿ ಕುಮಾರಣ್ಣವರ ಸುಪುತ್ರರು ಹಾಗೂ ರಾಜ್ಯ ಯುವ ದಳದ ಅಧ್ಯಕ್ಷರಾಗಿರುವಂಥ ನಿಖಿಲ್ ಕುಮಾರಸ್ವಾಮಿಯವರು ಇಲ್ಲಿನ ಮಾಜಿ ಶಾಸಕರು ಹಿರಿಯ ನೇತಾರರು ಆಗಿರುವಂಥ ಸುರೇಶ್ ಗೌಡ್ರು ಗೌಡರು ನಾವೆಲ್ಲ ಭಾಗಿಯಾಗ್ತಾ ಇದ್ದೀವಿ ನಿಶ್ಚಿತವಾಗಿಯೂ ಈ ಸಾರಿ ಮಂಡ್ಯ ಕ್ಷೇತ್ರದಲ್ಲಿ ಕುಮಾರಣ್ಣ ಗೆದ್ದು ಕೇಂದ್ರದಲ್ಲಿ ಒಳ್ಳೆಯ ಖಾತೆಯನ್ನು ಪಡೆದು ಸಚಿವರಾಗ್ತಾರೆ ಅನ್ನೋ ವಿಶ್ವಾಸ ನಮಗಿದೆ ರಾಜ್ಯಕ್ಕೆ ಹಲವಾರು ವಿಚಾರಗಳಲ್ಲಿ ಕೇಂದ್ರದಿಂದ ಸ್ಪಂದನೆಯನ್ನು ಅವ್ರ ಮುಖಾಂತರವಾಗಿ ನಮಗೆ ಸಿಗುತ್ತೆ ಅನ್ನೋ ವಿಶ್ವಾಸವೂ ಇದೆ ಮಂಜು ಮಂಡ್ಯದ ಜನನು ಕೂಡ ಉತ್ಸುಕರಾಗಿದ್ದಾರೆ ಯಾಕೆಂತಂದರೆ ಅಂಬರೀಷಣ ನಂತರ ಒಂದು ಕೇಂದ್ರ ಸಚಿವ ಸ್ಥಾನ ಮಂಡ್ಯಕ್ಕೆ ಸಿಕ್ಕಿಲ್ಲ ಈ ಸರಿ ನಿಶ್ಚಿತವಾಗಿ ಸಿಗುತ್ತೆ ಕಾಂಗ್ರೆಸ್ಸಿನಲ್ಲೂ ಕೂಡ ಕ್ಯಾಂಡಿಡೇಟ್ ಹಾಕಿದ್ದಾರೆ ಅವರು ಕಾಂಗ್ರೆಸ್ ಇಡೀ ದೇಶಾದ್ಯಂತ ಗೆಲ್ಲುವಂಥದ್ದೇ ಮೂವತ್ತು ನಲವತ್ತು ಭಾವ ಭಾವನೋ ಭಾವನೆ ಇದೆ ಕೈ ಕೈಕಟ್ಟಿ ಕೂತ್ಕೊಳ್ಳುವಂತಹ ಜಾಗದಲ್ಲಿ ಒಬ್ಬ ಎಂ ಪಿನ ಕಳಿಸೋದ್ಕಿಂತ ಆಡಳಿತ ಪಕ್ಷದ ಸಾಲಿನಲ್ಲಿ ಕೂತ್ಕೊಂಡು ಒಬ್ಬ ಸಚಿವರನ್ನ ಕೊಡುವಂಥದ್ದು ಮಂಡ್ಯಕ್ಕೆ ಮತ್ತು ಕರ್ನಾಟಕಕ್ಕೆ ಒಳಿತು ಅನ್ನೋ ಭಾವನೆ ಮಂಡ್ಯದ ಜನಕ್ಕೆ ಇದೆ ನಿಶ್ಚಿತವಾಗಿಯೂ ಕುಮಾರನ ಕೈ ಹಿಡಿತಾರೆ ಅನ್ನೋ ವಿಶ್ವಾಸ ನಮಗಿದೆ ಇದು ದೇಶಕ್ಕೆ ಒಂದು ಒಳ್ಳೆಯ ನಾಯಕತ್ವವನ್ನು ಕೊಡುವಂಥ ಚುನಾವಣೆ ಎರಡು ಸಾವಿರದ ನಾಲ್ಕರ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನವನ್ನು ಕರ್ನಾಟಕದ ಜನತೆ ಬಿ ಜೆ ಪಿಗೆ ಕೊಡ್ತಾ ಬಂದಿದ್ದಾರೆ ಈ ಸರಿ ಬಿ ಜೆ ಪಿ ಮತ್ತು ಹಳೆ ಮೈಸೂರು ಭಾಗದಲ್ಲಿ ಒಂದು ಪ್ರಬಲವಾದ ಶಕ್ತಿಯಾಗಿರುವಂತಹ ಜೆ ಡಿ ಎಸ್ ಎರಡು ಮೈತ್ರಿನ ಮಾಡಿಕೊಂಡಿದೆ ಹಾಗಾಗಿ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ಲುವಂತಹ ಒಂದು ಗುರಿಯನ್ನು ಇಟ್ಕೊಂಡು ಹೋಗಿದ್ವಿ ನಮಗೆ ಇಲ್ಲಿ ಸಿದ್ದರಾಮಯ್ಯನವರಾಗಲಿ ಬೇರೆ ವಿಚಾರಗಳಲ್ಲಿ ಅಪ್ರಸ್ತುತ ದೇಶಕ್ಕೆ ಒಂದು ಒಳ್ಳೆಯ ನಾಯಕತ್ವ ಬೇಕು ಕರ್ನಾಟಕದಿಂದಲೂ ಕೂಡ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸಂಸದರನ್ನು ನಾವು ಮೈತ್ರಿ ಕ ಮೈತ್ರಿಯಿಂದ ಆರಿಸಿ ಕಳಿಸ್ಕೊಡ್ಬೇಕು ಕುಮಾರಣ್ಣ ಕೇಂದ್ರಕ್ಕೆ ಹೋಗಿ ಒಂದು ಒಳ್ಳೆಯ ಖಾತೆಯನ್ನು ಪಡೆದು ಕರ್ನಾಟಕಕ್ಕೆ ಹಲವಾರು ವಿಚಾರಗಳಲ್ಲಿ ನ್ಯಾಯವನ್ನು ಕೊಡಬೇಕು ಇದಷ್ಟೇ ನಮ್ಮ ಮುಂದಿರುವಂಥ ಗುರಿ ನಾವು ಸಿದ್ದರಾಮಯ್ಯರನ್ನ ಯೋಚನೆ ಮಾಡ್ತಿಲ್ಲ ಇದು ಅಸೆಂಬ್ಲಿ ಚುನಾವಣೆ ಅಲ್ಲ ಅಸೆಂಬ್ಲಿ ಚುನಾವಣೆಯಲ್ಲಿ ಅವ್ರದ್ದು ಎರಡು ಸಾವಿರ ರೂಪಾಯಿ ಉಚಿತವಾದಂತಹ ಬಸ್ ಪಾಸು ಈ ಥರ ವಿಚಾರಗಳಿಗೆ ಜನ ಓಟ್ ಕೊಟ್ಟಿದ್ದಾರೆ ಅಲ್ಲಿಗೆ ಮುಗಿದೋಗಿದೆ ಇವತ್ತು ಕೇಂದ್ರಕ್ಕೆ ಒಂದು ಒಳ್ಳೆಯ ನಾಯಕತ್ವ ಬೇಕು ದೇಶವನ್ನು ರಕ್ಷಣೆ ಮಾಡುವಂಥ ಒಂದು ನಾಯಕತ್ವ ಬೇಕು ಹಾಗೆ ಕರ್ನಾಟಕದಿಂದಲೂ ಕೂಡ ಕುಮಾರಣ್ಣಂತಹ ಅನುಭವಿಗಳು ನುರಿತ ರಾಜಕಾರಣಿ ರಾಜ್ಯವನ್ನು ಮುನ್ನಡೆಸಿದಂತಹ ವ್ಯಕ್ತಿ ಆಯ್ಕೆಯಾಗಿ ಹೋಗಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ ಈ ಕಾಂಗ್ರೆಸ್ಸಿನ ಯು ಅವರು ಯಾರು ಪಂಡಿತ್ ರಮೇಶ್ ಪಂಡಿತ್ ಸಿದ್ದೇಗೌಡರು ಮಾತ್ರ ಅಲ್ಲ ಎಲ್ಲ ನಾಯಕರ ಅವರ ಮನಸ್ಥಿತಿಯನ್ನು ನೋಡಿದಾಗ ಅವರು ಚುನಾವಣೆಯಲ್ಲಿ ಯಾವಾಗ ಹೀನಾಯವಾಗಿ ಸೋಲ್ತೀವಿ ಅಂತ ಅವ್ರಿಗೂ ಗೊತ್ತಾಗುತ್ತೋ ಅವಾಗೆಲ್ಲ ವೈಯಕ್ತಿಕ ದಾಳಿ ಮಾಡುವಂಥದ್ದು ಯಾರನ್ನ ಹೀಯಾಳಿಸುವಂಥದ್ದು ಅವರಿಗೆ ರಕ್ತಗತವಾಗಿ ಬಂದಿದೆ ಅದು ಕಾಂಗ್ರೆಸ್ಸಿನ ಚಾಳಿನೇ ಆ ಥರದ್ದು ಅವ್ರು ಡಿ ಎನ್ ಎನಲ್ಲೇ ಆ ಥರ ಇನ್ನೊಬ್ರನ್ನ ಹೀಯಾಳಿಸುವಂಥ ಗುಣ ಇದೆ ಹಾಗಾಗಿ ನಾನು ಹೆಚ್ಚೇನು ಹೋಗಲ್ಲ ಕುಮಾರಣ್ಣನವರು ಈಗ ತ ತಂತ್ರಜ್ಞಾನ ಅನ್ನೋದು ಅಥವಾ ಮೆಡಿಕಲ್ ಫೀಲ್ಡ್ನಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳಾಗಿದೆ ಆಪರೇಷನ್ಸ್ ಅನ್ನೋದು ಇವತ್ತು ಯಾವುದನ್ನು ಕೂಡ ಭಾಳ ಸರಳವಾಗಿ ಸುಲಭವಾಗಿ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಮಾಡ್ತಿದ್ರೆ ಕುಮಾರಣ್ಣನೂ ಕೂಡ ಆ ರೀತಿ ಒಂದು ಆಪ್ರೇಷನ್ಗೆ ಒಳಗಾಗಿ ಮೂರೇ ಮೂರು ದಿನದಲ್ಲಿ ಡಿಸ್ಚಾರ್ಜ್ ಆಗಿ ಚುನಾವಣೆ ಇದೆ ರಾಜ್ಯಕ್ಕೆ ಒಳ್ಳೆಯದಾಗಬೇಕು ರಾಜ್ಯಕ್ಕೆ ನ್ಯಾಯ ಸಿಗಬೇಕು ಕಾವೇರಿಯ ಏನು ನಮ್ಮ ಬೇಸಿನಿದೆ ಅಲ್ಲಿ ಮಳೆ ಇಲ್ದಲೆ ನಮಗೆ ಆ ಕನ್ನಾಡಿ ಕಟ್ಟೇಲಿದ್ದಂಥ ನೀರನ್ನು ಉಳಿಸ್ಕೊಳ್ಳೋಕ್ಕಾಗ್ದಲೇ ತಮಿಳ್ನಾಡಿಗೋಸ್ಕರ ಸ್ಟಾಲಿನ್ ಜೊತೆಗೆ ಮೈತ್ರಿಗೋಸ್ಕರವಾಗಿ ಎಲ್ಲವೂ ಕಾಂಪ್ರಮೈಸ್ ಮಾಡ್ಕೊಳ್ತಿರುವಂಥ ಈ ಸರ್ಕಾರ ಅದಕ್ಕೆ ಹೆಚ್ಚು ಸ್ಥಾನಗಳು ಸಿಕ್ತು ಅಂತೇಳಿ ಹೇಳಿದರೆ ಕರ್ನಾಟಕ ಗಂಡಾಂತರ ಬರುತ್ತೆ ಅನ್ನೋ ಕಾರಣಕ್ಕೆ ತಮ್ಮ ಆರೋಗ್ಯವನ್ನು ಲೆಕ್ಕಿಸಿದೇ ಅವರು ಚುನಾವಣಾ ಕಾರಣಕ್ಕೆ ಸ್ವತಃ ಬಂದು ಇಳಿದಿದ್ದಾರೆ ಈ ರೀತಿ ರಾಜ್ಯದ ಬಗ್ಗೆ ಮಂಡ್ಯದ ಜನರ ಬಗ್ಗೆ ಕಾವೇರಿ ಏನು ಬ ಬೇಸಿನಲ್ಲಿರುವಂತಹ ಎಲ್ಲ ಜಿಲ್ಲೆಗಳ ಬಗ್ಗೆ ಕಾಳಜಿ ಕುಮಾರಸ್ವಾಮಿ ಅವರು ಬಂದಿದ್ದಾರೆ ಅದನ್ನು ಅರ್ಥ ಮಾಡಿಕೊಂಡು ಅದ್ರ ಬಗ್ಗೆ ಒಂದು ನಾಲ್ಕು ಮೆಚ್ಚುಗೆ ಮಾತಾಡಲಿಲ್ಲ ಅಂದ್ರೂ ಕೂಡ ತಟಸ್ಥವಾಗಿ ಯಾರು ಇರ್ಬೋದು ಅದರ ಕುಹಕದ ಮಾತಾಡ್ತಿದ್ರೆ ಅಂದರೆ ಮಂಡ್ಯ ಜನ ಸ್ವಾಭಿಮಾನಿಗಳು ಇವತ್ತು ಮಂಡ್ಯ ಜನಕ್ಕೆ ಕುಮಾರಣ್ಣ ಯಾವತ್ತೂ ಹೊರಗಿನವರಲ್ಲ ದೇವೇಗೌಡರು ಹೊರಗಿನವರಲ್ಲ ಇವತ್ತು ಕಾವೇರಿ ನದಿ ವಿಚಾರದಲ್ಲಿ ಕೆ ಆರ್ ಎಸ್ ನೀರಿನ ವಿಚಾರದಲ್ಲಿ ಕರ್ನಾಟಕಕ್ಕೆ ನ್ಯಾಯ ಕೊಟ್ಟಂಥವ್ರು ಯಾರಿದ್ರೆ ನಾನು ಬಿ ಜೆ ಪಿಯವನಾಗಿ ಹೇಳ್ತೀನಿ ನಾನು ಅದು ಹೆಚ್ ಡಿ ದೇವೇಗೌಡರು ಕುಮಾರಣ್ಣನ ಹೋರಾಟನೂ ಸ ಸಾಕಷ್ಟಿದೆ ಹಾಗಾಗಿ ಮಂಡ್ಯದ ಜನಕ್ಕೆ ಕಾವೇರಿನ ಉಳಿಸುವಂಥವ್ರು ಬೇಕು ಅಂಥ ಉಳಿಸುವಂಥ ನಾಯಕತ್ವವನ್ನು ಕುಮಾರಣ್ಣಲ್ಲಿ ಅವ್ರು ಕಂಡುಕೊಳ್ತಾರೆ ಮೈಸೂರಿನಲ್ಲಿ ಒಬ್ಬ ಒಬ್ಬೊಳ್ಳೆ ಕ್ಯಾಂಡಿಡೇಟ್ನೇ ಹಾಕೋಕ್ಕೆ ಹೆಣಗಾಡ್ತಾ ಸೋ ಸೋಲಿನ ಭಯ ಕಾಡ್ತಾ ಇರುವಂಥದ್ದು ಕಾಂಗ್ರೆಸ್ಸಿಗೆ ಆದರೂ ಸಿದ್ದರಾಮಯ್ಯನವರಿಗೆ ಚಾಮರಾಜನಗರಕ್ಕೆ ಈ ಭವಿಷ್ಯ ನನಗೆ ಗೊತ್ತಿರೋ ಪ್ರಕಾರ ಇನ್ನೂ ಕ್ಯಾಂಡಿಡೇಟ್ ಅನೌನ್ಸ್ ಆಗಿಲ್ಲ ಅಂತ ಭಾವಿಸ್ತೀನಿ ಕ್ಯಾಮ್ ಚಾಮರಾಜನಗರ ಸಿದ್ದರಾಮಯ್ಯನವರು ಪ್ರತಿನಿಧಿಸುವಂಥ ವರ್ಣ ಬರೆದು ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಇವತ್ತರ್ಗೊಂದು ಕ್ಯಾಂಡಿಡೇಟ್ನ ಹುಡುಕಕ್ಕಾಗಿಲ್ಲ ಅವ್ರ ಕೈಲಿ ಸುನಿಲ್ ಬೋಸ್ ಆಗಿದ್ರ ಅಂತೇಳಿ ಆಯಿತು ಅವ್ರನ್ನ ಎಷ್ಟು ಇಷ್ಟು ವಿಳಂಬ ಬೇಕಾ ಒಂದು ಮುಖ್ಯ ನೂರ ಮೂವತ್ತೈದು ಪ್ಲಸ್ ಒಂದು ನೂರ ಮೂವತ್ತಾರು ಸೀಟು ಕಾಂಗ್ರೆಸ್ಸಿನ ಎರಡನೇ ಪಟ್ಟಿ ಮೂರನೇ ಪಟ್ಟಿನಲ್ಲಿ ಇವಾಗ ಮೈಸೂರು ಮತ್ತು ಚಾಮರಾಜನಗರವನ್ನು ಅನೌನ್ಸ್ ಮಾಡುವಂಥ ಸ್ಥಿ ದೈನೇಶಿ ಸ್ಥಿತಿಗೆ ಹೋಗಿದ್ದಾರೆ ಅವರಿಗೆ ಚಾಮರಾಜನಗರ ಮತ್ತು ಮೈಸೂರಿನಲ್ಲೇ ಸೋಲಾಗುತ್ತೆ ಹೀನವಾಗಿ ಸೋಲಾಗುತ್ತೆ ಬರೆದಿಟ್ಕೊಳ್ಳಿ ಇವತ್ತು ಮೈಸೂರಿನಲ್ಲಿ ಅವ್ರ ಕ್ಯಾಂಡಿಡೇಟನ್ನು ನಾವು ಭಾಳ ದೊಡ್ಡ ಅಂತರದಿಂದ ನಾವು ಸೋಲಿಸ್ತೀವಿ ಹಾಗೆ ಚಾಮರಾಜನಗರದಲ್ಲೂ ಸೋಲಿಸ್ತೀವಿ ಅಲ್ಲಿ ಅವರ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೆ ಹೋರಾಡ್ತಿದ್ದಾರೆ ಅವರಿಂದ ನಮಗೇನು ಬೇರೆ ಈ ಥರ ಮ ಕೂಹಕದ ಮಾತುಗಳು ಬೇರೆಯವರ ಸೋಲು ಗೆಲುವಿನ ಬಗ್ಗೆ ಭವಿಷ್ಯವಾಣಿ ಅವ್ರದ್ದು ಅಗತ್ಯ ಇಲ್ಲ